ಭಾರತದ ಜಾಗೃತ ಪ್ರಜೆಗಳೇ, ಜಯನಗರದ ನಾಗರಿಕ ಬಂಧುಗಳೇ, ನಾನು MP Nanjesh Kumar ಮಾತಾಡ್ತಾ ಇದ್ದೇನೆ. ಬಹುಜನ ಮಹಾಸಭಾದ ಪದಾಧಿಕಾರಿ ಮತ್ತು ಸಾಮಾಜಿಕ ಕಾರ್ಯಕರ್ತನಾಗಿದ್ದೇನೆ. ಸನ್ಮಾನ್ಯ ಪ್ರಧಾನಮಂತ್ರಿಯವರು ಹೇಳಿರೋ ರೀತಿಯಲ್ಲಿ ಎಲ್ಲ ಮನೆಗಳ ಮೇಲೆ ಧ್ವಜ ಹಾಕಬೇಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಯಾವುದೇ ಆದ ನೀತಿ ಸಮಿತಿ ಇರಲ್ಲ, ಅದು ದೇಶಭಕ್ತಿನ ತೋರಿಸುತ್ತೆ. ಆದರೆ ಸ್ವಾತಂತ್ರ್ಯ ದಿನಾಚರಣೆಯಂದು ಯಾರ್ಯಾರು ಧ್ವಜಾರೋಹಣ ಮಾಡ್ತಾರೋ ಅವರು ಸಂಜೆ ಸೂರ್ಯಾಸ್ತಮ ಯಾನದ ಒಳಗೆ ಇಳಿಸಬೇಕು ಅಂತ ಒಂದು ಧ್ವಜದ ನೀತಿ ಸಂಹಿತೆ ಇದೆ. ಆದರೆ ಅದನ್ನು ಮೀರಿ ಒಂದು ವಾರ ಆಗಿದೆ ಧ್ವಜಾರೋಹಣ ಮಾಡಿ, ಇನ್ನೂ ಧ್ವಜ ಹಾಗೇ ಇದೆ ಈ ಸ್ತಂಭದಲ್ಲಿ. ಈ ಯಾವ ರೀತಿ ಇದು ನಿರ್ಲಕ್ಷ್ಯ ತೋರಿಸುತ್ತೆ ಅಂದರೆ, ಸ್ಥಳೀಯ ಜನಪ್ರತಿನಿಧಿಗಳು, ನಮ್ಮ ತೇಜಸ್ವಿ ಸೂರ್ಯ ಅವರಾಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ಅದೇ ರೀತಿ ಇಲ್ಲಿ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಇವರ ನಿರ್ಲಕ್ಷ್ಯ ತೋರುತ್ತೆ. ಯಾಕಂದ್ರೆ ಇವರು ಕಣ್ಣಾಯಿಸಬೇಕಾಗಿರೋದು ಇವ್ರ ಕರ್ತವ್ಯ. ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡೋದು ಒಂದು ದೊಡ್ಡ ಅಪರಾಧ ಆಗಿದೆ. ಯಾಕಂದ್ರೆ ನೋಡ್ಬೋದು, ನಮ್ಮ ಸೈನಿಕರು ಈ ಧ್ವಜದ ಒಂದು ಗೌರವ ಉಳಿಸೋದಕ್ಕೆ ತನ್ನದೇ ಆದ ಒಂದು ರೀತಿಯಲ್ಲಿ ಅವರು ಗೌರವ ಸಲ್ಲಿಸ್ತಾರೆ ಮತ್ತು ಪ್ರಾಣ ತ್ಯಾಗ ಮಾಡೋದಕ್ಕೂ ಸಿದ್ಧರಾಗಿದ್ದಾರೆ. ಆದ್ರೆ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನ ವ್ಯವಸ್ಥೆಯಲ್ಲಿ ಭಾರತದ ರಾಷ್ಟ್ರಧ್ವಜಕ್ಕಾಗ್ಲಿ ಲಾಂಛನಗಳಿಗಾಗ್ಲಿ ಗೌರವ ಕೊಡಬೇಕು. ಆದ್ರೆ ಈ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತೆ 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 ರಾಷ್ಟ್ರಧ್ವಜಕ್ಕೆ ಮತ್ತು ರಾಷ್ಟ್ರಪಿತರಿಗೆ ಅವಮಾನ ಆಗೋ ರೀತಿಯಲ್ಲಿ ಘಟನೆಗಳು ನಡೀತಾ ಇದ್ರು ಯಾವುದೇ ರೀತಿಯ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ದಿರ ಈ ಒಂದು ಘಟನೆಗಳಿಗೆ ಕಾರಣರಾಗಿದ್ದಾರೆ. ಸೊ ಈ ವಿಷಯವಾಗಿ ನಾವು ಕಂಟ್ರೋಲ್ ರೂಮ್ಗೂ ಸಹ ಫೋನ್ ಮಾಡಿದ್ದೇವೆ. ಇನ್ನು ಕೆಲವೇ ಕ್ಷಣದಲ್ಲಿ ಅವರು ಬರಲಿದ್ದಾರೆ. ಮತ್ತೆ ನಮ್ಮ ಜಯನಗರ ಸ್ಟೇಷನ್ನ SP ಅವರಾದಂಥ ರಾಜಣ್ಣ ಅವರು ಸಹ ಬಂದಿದ್ದಾರೆ. ಅವರಿಗೆ ನಾನು ಭೀಮ ವಂದನೆ ಸಲ್ಲಿಸ್ತೇನೆ. ಮತ್ತೆ ನೋಡೋದಾದ್ರೆ ಈ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಈ ಆಯೋಜಕರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದ ಕಾಯ್ದೆ ಪ್ರಕರಣಗಳಲ್ಲಿ ಇವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿ ನಾನು ಈ ಒಂದು ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಭಾರತ್, ಜೈ ಸಂವಿಧಾನ.